Agni, forever on fire.
ನಲವತ್ತೆಂಟು ಗಂಟೆಗಳ ಬಳಿಕ ಮನೆಯಿಂದ ಹೊರಬಂದಿದ್ದಾರೆ ಸಚಿವ lakshmi hebbalkar. ಬೆಳಗಾವಿಯ ಕುವೆಂಪು ನಗರದ ನಿವಾಸದಲ್ಲಿ ಜನರ ಅಹವಾಲು ಸ್ವೀಕಾರ ಮಾಡಿದ್ದಾರೆ. ct ravi ಆಕ್ಷೇಪಾರ್ಹ ಹೇಳಿಕೆಯಿಂದ ಮನನೊಂದಿದ್ರು, ಮನಸ್ಸಿಗೆ ಆಘಾತ ಆಗಿತ್ತು. ಆ ಕಾರಣದಿಂದಾಗಿ ಎರಡು ದಿನ ಮನೆ ಬಿಟ್ಟು ಎಲ್ಲೂ ಬಂದಿರಲಿಲ್ಲ, ಮನೆಯಿಂದ ಆಚೆ ಬಂದಿರಲಿಲ್ಲ, ಸಮಸ್ಯೆಗಳನ್ನು ಹೇಳಿಕೊಂಡು ಬರುವಂಥ ಜನರನ್ನು ಭೇಟಿಯಾಗಿರಲಿಲ್ಲ. ಇವತ್ತು ಬೆಳಗ್ಗೆ ವಿವಿಧ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭೇಟಿ ಮಾಡಿದರು ಅವರನ್ನು. ಇದೇ ಸಂದರ್ಭದಲ್ಲಿ ಹೆಬ್ಬಾಳ್ಕರ್ಗೆ ಧೈರ್ಯ ತುಂಬಿದ್ದಾರೆ ಮಹಿಳಾ ಸದಸ್ಯರುಗಳು. ನೋಡಿ, ಮಹಿಳೆಯರು ಮಹಿಳೆ ಒಬ್ಬ ಮಹಿಳೆ, ಸಾಮಾನ್ಯ ಮಹಿಳೆ, ಬಡತನದ ಹಿನ್ನೆಲೆಯಿಂದ ಬಂದಂಥ ಮಹಿಳೆ ರಾಜಕೀಯಕ್ಕೆ ಬರೋದೇ ಇತ್ತೀಚಿನ ದಿನಗಳಲ್ಲಿ ಬಹಳ ಅಪರಾಧ ಅನ್ನೋ ರೀತಿಯಲ್ಲಿ ನೋಡಲಾಗ್ತಾ ಇದೆ. lakshmi hebbalkar ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದು ಹಂತ ಹಂತವಾಗಿ ಮೆಟ್ಟಿಲುಗಳ ಮೂಲಕ ಹತ್ತಿ ಇವತ್ತಿಗೆ ಸಚಿವರಾಗಿದ್ದಾರೆ. ಆಕೆಯ ಸಾಧನೆಯ ಹಾದಿ ಎಷ್ಟು ಕಲ್ಲು ಮುಳ್ಳುಗಳಿಂದ ತುಂಬಿತ್ತೋ ಅಷ್ಟೇ ಸವಾಲುಗಳಿಂದಲೂ ಕೂಡ ತುಂಬಿತ್ತು. ಈ ವಿಚಾರದಲ್ಲಿ ಯಾರು ಏನೇ ಮಾತನಾಡಿದ್ರು ಕೂಡ ಸಾಧನೆ ಅನ್ನೋದಿದೆಯಲ್ಲ, ಅದನ್ನು ಬೇರೆಯ ಅಳತೆಗೋಲಿನಲ್ಲಿ ನೋಡ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ lakshmi hebbalkar ಬಗ್ಗೆ ಮಾತನ ಮಾತನಾಡುವ ದಾಟಿಯಲ್ಲಿ, ಮಾತನಾಡುವ ಆವೇಗದಲ್ಲಿ ct ravi ದಾರಿ ತಪ್ಪಿದ್ರು. ಹೌದು, ct ravi ನಾಲಿಗೆ ಟ್ವಿಸ್ಟಾಗಿ ಹೇಳಿದ್ರ ಅಥವಾ ನಾಲಿಗೆ ತಪ್ಪಿ ಹೇಳಿದ್ರ, ಬಾಯಿ ತಪ್ಪಿ ಆ ಮಾತು ಬಂದ್ಬಿಡ್ತಾ, ಯಾವುದೋ ಒಂದು ಆವೇಶದಲ್ಲಿ ಹೇಳಿದ್ರ, ಅದೆಲ್ಲದಕ್ಕೂ ಮುಖ್ಯ ಆವೇಶ, ಆವೇಗ, ಅದೆಲ್ಲದಕ್ಕೂ ಮುಖ್ಯ ಆಗುವಂಥ ಘಾಸಿ ಇದೆಯಲ್ಲ, ಆಘಾತ ಇದೆಯಲ್ಲ, ಅದು ಎಷ್ಟರ ಮಟ್ಟಿಗೆ ಮನಸ್ಸಿಗೆ ನಾಟುತ್ತೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಎರಡು ದಿನಗಳ ಬಳಿಕ lakshmi hebbalkar ಸಹಜ ಸ್ಥಿತಿಗೆ ಬಂದಿದ್ದಾರೆ. ಗಟ್ಟಿಯುತವಾಗಿರಬೇಕು. ರಾಜಕಾರಣದಲ್ಲಿ ಮನಸ್ಸು ಮಾನಸಿಕವಾಗಿ ಸ್ಥಿಮಿತವಾಗಿ ಅತ್ಯಂತ ಗಟ್ಟಿವಾಗಿದ್ದರೆ ಮಾತ್ರ ಮುಂದೆ ರಾಜಕೀಯವಾಗಿ ಮುಂದುವರಿಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ಈ ಹಂತಕ್ಕೆ ಬಂದು ನಿಲ್ಲಕ್ಕಾಗೋದೂ ಇಲ್ಲ. lakshmi hebbalkar ಆ ವಿಚಾರದಲ್ಲಿ ಗಟ್ಟಿಯಾಗಿದ್ದಾರೆ ಅಂತ ಅಂದ್ಕೊಳ್ಳೋಣ. ಈಗ ಸಹಜವಾಗಿ ಸಹಜ ಸ್ಥಿತಿಗೆ ಬಂದಂಗೆ ಕಾಣಿಸ್ತಾ ಇದೆ, ಎಲ್ಲರೊಟ್ಟಿಗೆ ಬರೀತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಒಂದು ಹೆಣ್ಣು ಮಗಳಿಗೆ ಮಾನಾಪಮಾನದ ಪ್ರಶ್ನೆ ಬಂದಾಗ ಯಾವುದೂ ದೊಡ್ಡದು ಅಂತ ಕಾಣಿಸೋದಿಲ್ಲ, ಮಾನಾಪಮಾನವೇ ಅತ್ಯಂತ ಮಾನವೇ ಅತ್ಯಂತ ಮುಖ್ಯವಾಗತ್ತೆ ಅಂತ. ಸೊ ಆಕೆಯ ವಿಚಾರದಲ್ಲಿ ಮಾತನಾಡಿರುವಂಥ ಮಾತುಗಳು ಖಂಡಿತವಾಗಿಯೂ ಕೂಡ ಅವರಿಗೆ ಘಾಸಿ ಆಗಿರುತ್ತೆ. ಈಗ ಹೇಗಿದೆ ಇವತ್ತಿನ ದಿನಚರಿ, ಹೇಗಿತ್ತು ಅವರದ್ದು?
ಆ, Dasharath, B J P M L C C T Ravi ಆಡಿದಂತ ಅಸಂವಿಧಾನಿಕ ಪದದಿಂದ ಏನು ಮಾನ್ ಏನು ಮನಸ್ಸಿಗೆ ಘಾಸಿಗೊಂಡಂತ ಸಚಿವೆ lakshmi hebbalkar ಈಗ ನಲವತ್ತೆಂಟು ಗಂಟೆಗಳ ಬಳಿಕ ಈಗ ಮತ್ತೆ ಏನು ತಮ್ಮ ಯಥಾವತ್ತಿನ ಕಾರ್ಯವೈಖರಿಗೆ ಮರಳಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಮೊನ್ನೆ ಅಷ್ಟೇ ಸಚಿವ lakshmi hebbalkar ಮಾಧ್ಯಮದ ಮುಂದೆ ಪ್ರತ್ಯಕ್ಷ ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಆಗ ಆ ಒಂದು ಘಟನೆಯ ವಿ- ಸವಿಸ್ತಾರವಾಗಿ ಎಲ್ಲಾ ಎಳೆ ಎಳೆಯಾಗಿ ಅಂಶಗಳನ್ನು ಮಾಧ್ಯಮದವರ ಮುಂದೆ ಬಿಚ್ಚಿಟ್ಟ ಬಳಿಕ ಅವತ್ತೇ ಗದ್ಗದಿತಗೊಂಡಂತ lakshmi hebbalkar ಕಣ್ಣೀರಿಟ್ಟ ಕಣ್ಣೀರಿಟ್ಟಿದ್ರು. ಅದಾದ ಬಳಿಕ lakshmi hebbalkar ಎಲ್ಲಿಯೂ ಕೂಡ ಒಂದು ಆ, ಏನು ಮನೆಯಿಂದ ಹೊರಗೆ ಬಂದಿರಲಿಲ್ಲ. ಈಗ ನಲವತ್ತೆಂಟು ಗಂಟೆ ಆದ ಬಳಿಕ ಇವತ್ತು ಏನಂದ್ರೆ ಬ- ಬೆಳಗಾವಿಯ ಕುವೆಂಪು ನಗರದಲ್ಲಿರುವ ಗೃಹ ಕಚೇರಿಯಲ್ಲಿನೇ ಇವತ್ತು lakshmi hebbalkar ಸಾರ್ವಜನಿಕರನ್ನು ಭೇಟಿಯಾಗಿದ್ದಾರೆ. ವಿವಿಧ ಸಂಘ ಸಂಸ್ಥೆಗಳ ಸಮಸ್ಯೆಗಳನ್ನ ಆವ- ಆವ- ಏನು ಆಹ್ವಾನಿಸಿದ್ದಾರೆ. ಜೊತೆಗೆ ಸ್ಥಳದಲ್ಲಿ ಅದಕ್ಕೆ ಪರಿಹಾರ ಒದಗಿಸುವಂತ ಪ್ರಯತ್ನ ಕೂಡ ಸಚಿವ lakshmi hebbalkar ಮಾಡಿರ್ತಕ್ಕಂಥದ್ದು. ಅದೇ ಈ ಒಂದು ಘಟನೆಯಿಂದ ಏನೋ ಮಾನಸಿಕವಾಗಿ ಸ- ನೊಂದ್ಕೊಂಡಂತ lakshmi hebbalkar ಈಗ ಎಲ್ಲೋ ಒಂದ್ ಕಡೆ ಆ ಒಂದು ಘಟನೆಯಿಂದ ಆತ್ಮಸ್ಥೈರ್ಯವಾಗಿ ಒಂದು ಚೇತರಿಸ್ಕೊಳ್ತಾ ಇದಾರೆ ಅನ್ನುವಂಥದ್ದು ಕೂಡ ಇವತ್ತಿನ ಅವರ ದಿನಚರಿಯಿಂದ ಗೊತ್ತಾಗುತ್ತೆ ದಶರಥ್. ಯಾಕಂದ್ರೆ ಈ ಒಂದು ct ravi ಅವರ ಬಂಧನದ ಬಳಿಕ ಅವರಿಗೆ ಜಾಮೀನು ಸಿಕ್ಕಾದ ನಂತರ ಅವರು ನಿನ್ನೆಷ್ಟೇ ಸುದ್ದಿಗೋಷ್ಠಿ ನಡೆಸಿ ಸಾಕಷ್ಟು ವಿಚಾರಗಳನ್ನು ಕೂಡ ಅವರು ಆ, ಹೇಳಿದ್ರು. ಹಾಗಾಗಿ ಅದಕ್ಕೆ ಏನಾದ್ರೂ lakshmi hebbalkar ಇವತ್ತು ಪ್ರತಿಕ್ರಿಯೆ ಕೊಡ್ತಾರೆ ಅಂತ ಅನ್ನುವಂಥ ನಿರೀಕ್ಷೆಯಲ್ಲಿ ಇದ್ದ ಇದ್ದಂತ ಸಂದರ್ಭದಲ್ಲಿ lakshmi hebbalkar ಇವ- ಇನ್ನೂವರೆಗೂ ಕೂಡ ಆ ಘಟನೆ ವಿಚಾರದಲ್ಲಿ ಮೌನಕ್ಕೆ ಶರಣಾಗೋದಕ್ಕೆ ಮುಂದಾಗಿದ್ದಾರೆ. ಯಾಕಂದ್ರೆ ಬೆಳಗಾವಿಯಲ್ಲಿ ಇರ್ತಕ್ಕಂಥ ಏನು ಕಾಂಗ್ರೆಸ್ ಅಧಿವೇಶನದ ಕಾರ್ಯಕ್ರಮ ಇದೆ, ಎರಡು ದಿನ ಕಾರ್ಯಕ್ರಮ ಆಗುವವರೆಗೂ ಕೂಡ ಯಾವುದೇ ರೀತಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡೋದಿಲ್ಲ ಅನ್ನುವಂಥ ಮಾಹಿತಿ ಕೂಡ.
ಎಸ್, Thank you Sridhar ನಿಮ್ಮೆಲ್ಲ ಮಾಹಿತಿಗೆ.